ನಮಸ್ತೆ. ಅರಳಿಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೊಳೆಗಂಗೂರು ಗ್ರಾಮದ ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್ ಆದ ನಾನು ಇವತ್ತಿನ ದಿನ ಹೇಳೋದೇನೆಂದರೆ, ನಮ್ಮ ಭದ್ರಾವತಿ ತಾಲೂಕಿನ ಜನಪ್ರಿಯ ಶಾಸಕರಾದ BK Sangamesh ಸಾಹೇಬರು ಅವರ ರಾಜಕೀಯ ಜೀವನದಲ್ಲಿ ಸುಮಾರು 25 ವರ್ಷ ರಾಜಕೀಯ ಮಾಡಿ ನಮ್ಮ ತಾಲೂಕಿಗೆ ಒಳ್ಳೆ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಅವರ ಮಗನಾದ ಗಣೇಶಣ್ಣನವರು ಕೂಡ ಸಮಾಜ ಸೇವೆ ಅಂದರೆ ಎಲ್ಲ ಹುಡುಗರಿಗೂ ಒಗ್ಗೂಡಿಸಿ ಈ ಥರ ಮಾಡಬೇಕು, ನಾವು ಒಂದಾಗಬೇಕು, ನಮ್ಮ ಭದ್ರಾವತಿ ತಾಲೂಕನ್ನು ಅಭಿವೃದ್ಧಿಪಡಿಸಬೇಕು ಅಂತೇಳಿ ಸುಮಾರು ಒಡನಾಟ ಮಾಡ್ತಾ ಇದ್ದಾರೆ. ಅದೇ ರೀತಿ ಕೂಡ ನಮ್ಮ ಮೋಹಣ್ಣನರು ಕೂಡ ಯಾವುದೇ ಕಷ್ಟ ಸುಖಕ್ಕೆ ಯಾವುದೇ ಟೈಮಿಗೆ ಹೋದರೂ ಕೂಡ ಜನರಿಗೆ ಸ್ಪಂದಿಸಿ ಅಭಿವೃದ್ಧಿ ಕಾರ್ಯಕ್ಕೆ ಜಾಸ್ತಿ ಒತ್ತನ್ನು ಕೊಟ್ಟು ನಮ್ಮ ತಾಲೂಕಿಗೆ ಅಭಿವೃದ್ಧಿ ಕಡೆ ತಗೊಂಡು ಹೋಗ್ತಾ ಇದ್ದಾರೆ. ಅಂಥ ಜನಪ್ರಿಯ ಶಾಸಕರನ್ನ ನಾವು ಮತ್ತು ನೀವು ಎಲ್ಲರೂ ಸೇರಿ ಮುಂದಿನ ದಿನದಲ್ಲಿ ನಾವು ಉಳಿಸ್ಕೊಳ್ಳುವಂಥ ಇಂಥ ನಾಯಕರು ಬೇಕು ನಮಗೆ. ಈ ನಾಯಕರು ಬಿಟ್ಟರೆ ನಮಗೆ ಬೇರೆ ನಾಯಕರು ಸಿಗಲ್ಲ. ಇಂಥ ಅಭಿವೃದ್ಧಿ ಹರಿಕಾರ ಅಂತೇಳಿ ನಾವು ನೀವು ಎಲ್ಲ ಸೇರಿ ಉಳಿಸ್ಕೊಳ್ಳುವಂಥ ಕಾರ್ಯಕ್ರಮ ಮಾಡಬೇಕು. ಮತ್ತು ಮುಂದಿನ ದಿನಮಾನದಲ್ಲಿ ತಾಲೂಕು ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಒಳ್ಳೆ ಒಳ್ಳೆ ಯೋಜನೆಗಳು ಕೊಟ್ಟಿದ್ದಾರೆ. ಆ ಯೋಜನೆ ಎಲ್ಲರಿಗೂ ಕೂಡ ಮುಟ್ಟುವಂಥ ಕೆಲಸ ಆಗ್ತಾ ಇದೆ. ಆ ನಿಟ್ಟಲ್ಲಿ ನಾವು ಮುಂದಿನ ದಿನದಲ್ಲಿ ಹೈಕಮಾಂಡ್ ತೀರ್ಮಾನದಂತೆ ನಮ್ಮ ತಾಲೂಕು ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಮ್ಮ ನಾಯಕರು ಯಾರಿಗೆ ಆಯ್ಕೆ ಮಾಡ್ತಾರೆ ಅವರಿಗೆ ನಾವು ಬಲಪಡಿಸಿ ಗೆಲ್ಲಿಸಿ ಮುಂದಿನ ದಿನದಲ್ಲಿ ಅವರಿಗೂ ಕೂಡ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ನಾವು ಒತ್ತು ಕೊಡಬೇಕಂತ ಹೇಳ್ತಾ, ಹಾಗೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಹೊಳೆಗಂಗೂರು ಗ್ರಾಮಕ್ಕೆ ಕೂಡ ನಾವು ಯಾವ ಕೆಲಸ ಹೇಳಿದೀವಿ, ಯಾವುದೇ ಕೇರಿ ಇರಲಿ, ಅದು ಜನರಲ್ ಇರಲಿ, SC ಇರಲಿ, ಯಾವುದೇ ಜನಾಂಗದವರು ಇರಲಿ, ನಾವು ಹೋಗಿ ಹೇಳೋ ತಕ್ಷಣ ಬೇರೆ ಬೇರೆ ಇಲಾಖೆಯಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ಏನೇನಿದೆ ಅಂತೇಳಿ ಅಷ್ಟೇ ನಮಗೆ ಸ್ಪಂದಿಸಿ ಅಭಿವೃದ್ಧಿ ಕಾರ್ಯ ಕಡೆ ಅವ್ರು ಸಾಕ್ತಾ ಇದ್ದಾರೆ. ಇಂಥ ನಾಯಕರನ್ನ ನಾವು ಉಳಿಸ್ಕೊಂಡ್ರೆ ನಾವು ಮುಂದಿನ ದಿನದಲ್ಲಿ ನಮ್ಮ ಭದ್ರಾವತಿ ತಾಲೂಕನ್ನ ನಾವು ಒಳ್ಳೆ ಒಂದು ಸ್ಥಾನಮಾನಕ್ಕೆ, ಪರವಾಗಿಲ್ಲ, ಶಿವಮೊಗ್ಗ ಜಿಲ್ಲೆ ಅಂದರೆ ಒಂದು ಹೆಸರಾದಂಥ ಒಂದು ಜಿಲ್ಲೆ, ಅದರಲ್ಲೂ ಕೂಡ ನಮ್ಮ ಭದ್ರಾವತಿ ತಾಲೂಕಲ್ಲಿ ಇಂಥ ನಾಯಕರು ನಮಗೆ ಸಿಗ್ಬೇಕಂದ್ರೆ ನಮ್ಮ ಹೆಮ್ಮೆ ಹೆಮ್ಮೆ. ಅವರೇ ಅಂಥವರಿಗೆ ನಾವು ಉಳಿಸ್ಕೊಂಡ್ರೆ ನಾವು ಮುಂದಿನ ದಿನದಲ್ಲಿ ಒಂದು ಎಜುಕೇಷನ್ ಆಗಲಿ, ಇನ್ನೊಂದಕ್ಕಾಗಲಿ, ಒಂದು ದೇವಸ್ಥಾನ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಒಂದು ದೇವಸ್ಥಾನ ಕೊಟ್ಟರೆ ಇನ್ನೊಂದು ದೇವಸ್ಥಾನಕ್ಕೆ ತೊಂದರೆ ಆಗತ್ತೆ ಅಂತೇಳಿ ಸುಮಾರು ಭದ್ರಾವತಿ ತಾಲೂಕಲ್ಲಿ 450ರಿಂದ 500 ದೇವಸ್ಥಾನ ಇದ್ರು ಕೂಡ ಒಂದು ಕಡೆಯಿಂದ ಒಂದು ದೇವಸ್ಥಾನಕ್ಕೆ 2 ಲಕ್ಷ ಹಾಗೆ ಸುಮಾರು ಈಗಲೂ ಕೂಡ 250ರಿಂದ 300 ದೇವಸ್ಥಾನಕ್ಕೆ ಚೆಕ್ ವಿತರಣೆ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಯಾವ್ಯಾವ ದೇವಸ್ಥಾನಕ್ಕೆ ತಲುಪಿಲ್ಲ, ಮುಂದಿನ ದಿನದಲ್ಲಿ ನಾನು ತಲುಪ್ತೀನಿ. ಮನೆಗೆ ಬಂದು ನೀವು ಏನೇನಿದೆ ನಿಮ್ಮ ಡಾಕ್ಯುಮೆಂಟ್ ಎಲ್ಲ ನಮಗೆ ಸಬ್ಜೆಕ್ಟ್ ಮಾಡಿ ಅಂತ ಹೇಳ್ತಾ ಇಂಥ ಜನ ನಾಯಕರಿಗೆ ನಾವು ಉಳಿಸ್ಕೊಳ್ಳೋದು ಇದ್ರೆ, ಇಂಥ ನಮ್ಮ ಸಿದ್ದರಾಮಯ್ಯರಿಗೆ ಕೈ ಬಲಪಡಿಸ್ಬೇಕಂದ್ರೆ, ಡಿ.ಕೆ. ಶಿವಕುಮಾರ್ ಅವರಿಗೆ ಕೈ ಬಲಪಡಿಸ್ಬೇಕಂದ್ರೆ ನಾವು ಇಂಥ ನಾಯಕರಿಗೆ ನಾವು ಆಯ್ಕೆ ಮಾಡಬೇಕು. ಈ ಆಯ್ಕೆ ಮಾಡಿದ್ರೆ ಮುಂದಿನ ದಿನದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರಾಗ್ಲಿ, ಡಿ.ಕೆ. ಶಿವಕುಮಾರ್ ಸಾಹೇಬರಾಗ್ಲಿ, ನಮ್ಮ ಭದ್ರಾವತಿ ತಾಲೂಕಿಗೆ, ನಮ್ಮ ಶಾಸಕರಿಗೆ ಮಿನಿಸ್ಟ್ರು ಕೊಡ್ತಾರೆ. ಒಳ್ಳೆ ಒಳ್ಳೆ ಕೆಲಸ ಮಾಡೋಕ್ಕೆ ನಮಗೆ ಹೆಮ್ಮೆ ಹೆಮ್ಮೆ, ನಮಗೆ ಶಕ್ತಿ. ನಾವು ಶಕ್ತಿ ಕೊಟ್ಟರೆ ಅವರಿಗೆ, ಅವರು ಹೈಕಮಾಂಡ್ಗಳು ನಮ್ಮ ಶಾಸಕರಿಗೆ ಶಕ್ತಿ ಕೊಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಹೋಗಬೇಕು. ಎಲ್ಲರಿಗೂ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಜನಕ್ಕೆ ಬೇಡ್ಕೊಳ್ಳೋದೇನೆಂದ್ರೆ, ಇಂಥ ನಾಯಕರಿಗೆ ನಾವು ಸುಮಾರು 30 ತಿಂಗಳು ನಾವು ಕಾಲಾವಕಾಶ, ನಮ್ಮ ಸರ್ಕಾರ ಏನೇನು ಮಾಡಿದೆ ಅಂತ ನಮಗೆ ಗೊತ್ತಿದೆ. ಆದರೂ ಅದಕ್ಕೆಲ್ಲ ಮನಗಂಡು ನಾವು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತೆ ನಮ್ಮ ಶಾಸಕರಿಗೆ ಅವ್ರ ಜೊತೆಗೆ ನಾವಿದ್ರೆ ಅವ್ರು ಏನ್ ಬೇಕಾದ್ರೂ ನಮ್ಮ ಜನ ಇದ್ದಾರೆ ನಮ್ಮ ಜೊತೆಗೆ, ಬಡವರು ಬಗ್ರು ಎಲ್ಲಾ ಜನಾಂಗದವರು ನಮ್ಮ ಜೊತೆಗಿದ್ದಾರೆ. ನಮಗೆ ಇಂಥ ಮುಂದಿನ ದಿನದಲ್ಲಿ ನಮ್ಗೆ ಮಿನಿಸ್ಟರ್ ಬೇಕು, ನಮ್ಮ ಶಾಸಕರು ಒಳ್ಳೇದಿಲ್ಲ ಅಂತ ಹೇಳಿ ಹೇಳ್ತಾ ನಾವೆಲ್ಲ ಅವ್ರ ಜೊತೆಗೆ ಇರ್ಲಿ ಅಂತ ಹೇಳಿ ಬಲಪಡಿಸ್ಬೇಕಂತ ಹೇಳಿ ನಿಮ್ಗೆ ಮುಖಾಂತರ ನಾನು ನಮ್ಮ ಸಮಸ್ತ ಭದ್ರಾವತಿ ತಾಲೂಕು ಜನಕ್ಕೆ ಮತ್ತು ಅರಳಿಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿರೋ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೂ ಕೂಡ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.